Praise the Lord.
Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯರೇ, ದೇವರು ಪ್ರೀತಿ ಸ್ವರೂಪಿ. ದೇವರು ಎಷ್ಟು ಪ್ರೀತಿ ಸ್ವರೂಪಿ ಎಂಬುದಾದರೆ ವಿವರಿಸಲು ಅಸಾಧ್ಯ. ಈ ಬೆಳಗಿನ ಈ ಸುಪ್ರಭಾತದಲ್ಲಿ ನಾವು ಪ್ರತಿದಿನ ವಾಕ್ಯದ ಚಿಂತನೆಯಲ್ಲಿದ್ದೇವೆ. ನಮ್ಮ ಜೀವನವನ್ನು ನಾವು ಪರಿಗಣಿಸಿ ನೋಡಿಕೊಳ್ಬೇಕಾದ್ರೆ ಅಥವಾ ಲೋಕದಲ್ಲಿ ನಾವು ನೋಡ್ಬೇಕಾದ್ರೆ ಹಲವಾರು ಹೋರಾಟಗಳನ್ನ ನಾವು ನೋಡ್ತೇವೆ. ನೋಡಿ, ತಂದೆಯ ಮೇಲೆ, ಕುಟುಂಬದ ಮೇಲೆ, ಚಿಕ್ಕಪ್ಪ ದೊಡ್ಡಪ್ಪನ ಮೇಲೆ, ಹೀಗೆ ಕುಟುಂಬದ ಸದಸ್ಯರ ಮೇಲೆ, ಬಂಧುಗಳ ಮೇಲೆ, ಮಿತ್ರಾದಿಗಳ ಮೇಲೆ ನಾವು ವೈರಾಗ್ಯವನ್ನು ಸಾಧಿಸ್ತೇವೆ. ಆದಿಕಾಲದಿಂದ ಬಂದು ಹೋಗಿದೆ ಸೇಡು. ನೀನು ಅವ್ರ ಮನೆಗೆ ಹೋಗಬೇಡ, ನೀನು ನಿನ್ನ ಮಾವನ ಮನೆಗೆ ಹೋಗ್ಬೇಡ, ಅತ್ತೆ ಮನೆಗೆ ಹೋಗಬೇಡ, ಚಿಕ್ಕಪ್ಪನ ಮನೆಗೆ ಹೋಗ್ಬೇಡ, ಮಾತಾಡಬೇಡ, ಅವರು ಮೋಸ ಮಾಡಿದ್ರು, ದ್ರೋಹ ಮಾಡಿದ್ರು. ಹೀಗೆ ಹಲವಾರು ವಿಷಯದಲ್ಲಿ ಪ್ರಾರಂಭವಾದಂತಹ ಘರ್ಷಣೆಗಳು ಮಕ್ಕಳ ಮನಸ್ಸಿನಲ್ಲಿ, ಮೊಮ್ಮಕ್ಕಳ ಮನಸ್ಸಿನಲ್ಲಿ ಬಿತ್ತಲ್ಪಟ್ಟು ಇವತ್ತು ಯಾರು ಯಾರ ಮನೆಗೂ ಸಹ ಹೋಗ್ತಾ ಇಲ್ಲ. ಒಂದು ಚಿಕ್ಕ ತಪ್ಪು ನಡೆದರೂ ಸಾಕು, ನಾವ್ ಹೇಳ್ತೇವೆ ಅವ್ರ ಮನೆಗೆ ಹೋಗ್ಬೇಡ ನೀನು, ಆ ಮನುಷ್ಯ ಸರಿ ಇಲ್ಲ, ನೀನು ಹೋಗ್ಬೇಡ ಎಂಬುದಾಗಿ ನಾವು ಖಂಡಿಸ್ತೇವೆ. ಮತ್ತೆ ನಮ್ಮ ಮಕ್ಕಳಲ್ಲಿ ವಿಷ ಬೀಜವನ್ನು ಬಿತ್ತುತ್ತಾ ಇದ್ದೇವೆ. ಇಂದಿನ ಸಮಾಜಕ್ಕೆ ಪ್ರೀತಿ ಬೇಕು, ಎಲ್ಲರೂ ಎಲ್ಲರೊಂದಿಗೆ ಬೆರೀಬೇಕು. ಯಾರೋ ಒಬ್ರು ಮಾಡಿದ ತಪ್ಪಿನ ನಿಮಿತ್ತವಾಗಿ ನಾವು ದಂಡಿಸಬಾರದು. ಆ ನಮ್ಮ ಮಕ್ಕಳಿಗೆ ಸಿಕ್ಕುವಂತಹ ಬಾಂಧವ್ಯಗಳನ್ನ, ಬಂಧು ಬಳಗದ ಬಾಂಧವ್ಯಗಳನ್ನ ತಡೆ ಒಡ್ಡಬಾರದು. ಏಕೆಂದ್ರೆ ಅದು ನಮ್ಮ ಮಕ್ಕಳಿಗೆ ದೇವರು ಕೊಡುವಂತಹ ಬಾಂಧವ್ಯ. ನಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಮಕ್ಕಳಿಗೆ ಒಳಿತಾಗುವುದನ್ನು ನಾವು ತಡೆ ಹಿಡಿಬಾರದು. ಅವರ ಮನಸ್ಸಿನಲ್ಲಿ ಕೆಟ್ಟದ್ದನ್ನ ಬಿತ್ತಬಾರದು. ಹಾಗೆ ಒಂದು ಮಿತ್ರರಾಗಿದ್ದರೂ ಸರಿನೇ, ನಾವು ಮತ್ತೊಬ್ಬರನ್ನು ಕುರಿತು ಅವನು ಸರಿಯಲ್ಲ ಎಂಬುದಾಗಿ ನಾವು ಮತ್ತೊಬ್ಬರಲ್ಲಿ ಹೇಳಬಾರದು. ನಮ್ಮ ಸ್ವಾರ್ಥಕ್ಕಾಗಿ ನಮಗೆ ಬೇಕಾದದ್ದು ಆ ಮಿತ್ರನಲ್ಲಿ, ಬಂಧುವಿನಲ್ಲಿ ಸಿಕ್ಕಲಿಲ್ಲ ಎಂಬ ಕಾರಣಕ್ಕಾಗಿ, ನನ್ನನ್ನು ಗೌರವಿಸಲಿಲ್ಲ ಎಂಬ ಕಾರಣಕ್ಕಾಗಿ, ನಮಗೆ ಕೊಡಲಿಲ್ಲ ಎಂಬ ಕಾರಣಕ್ಕಾಗಿ, ನಾನು ಹೇಳಿದ್ದನ್ನು ಮಾಡಲಿಲ್ಲ ಎಂಬ ಕಾರಣಕ್ಕಾಗಿ, ಸಿಟ್ಟುಗೊಂಡ ಕಾರಣಕ್ಕಾಗಿ ಅಥವಾ ತಪ್ಪನ್ನು ತೋರಿಸಿದ ಕಾರಣಕ್ಕಾಗಿ ಇವತ್ತು ವೈರತ್ವದಲ್ಲಿ ನಾವು ನಡೆದು ಹೋಗ್ತಾ ಇದ್ದೇವೆ. ವೈರಾಗ್ಯ ಸಾಧನೆ ಮಾಡಿ ಹೋಗ್ತಾ ಇದ್ದೇವೆ. ವಿಶ್ವಾಸಿಗಳು ಅಂತ ಹೇಳ್ತಾ ಇದ್ದೇವೆ, ಪ್ರಾರ್ಥಿಸುವವರು ಎಂದು ಹೇಳ್ತಾ ಇದ್ದೇವೆ. ಬರೀ ಮನಸ್ತಾಪ, ವೈರಾಗ್ಯದಲ್ಲಿ ನಾವು ಪ್ರಾರ್ಥನೆಯ ಜೀವಿತದಲ್ಲಿ ಹೋಗ್ತಾ ಇದ್ದೇವೆ. ಅದೆಲ್ಲವೂ ವ್ಯರ್ಥ. ನಮ್ಮ ಮನಸ್ಸಿನಲ್ಲಿ ಎಷ್ಟರ ತನಕ ನಾವು ಹೋರಾಟ ಇಡ್ತಾ ಇರ್ತೀವೋ ಅಷ್ಟರ ತನಕ ಅದು ನಮ್ಮ ಜೀವನವನ್ನ, ಸಮಾಧಾನವನ್ನ, ಸಂತೋಷನ ನಾಶ ಮಾಡ್ತಾ ಇರ್ತದೆ. ಹಾಗೆ ಅದು ನೋಡಿ, ತಲೆಮಾರು ತರ ರಾಜರಾಜರುಗಳನ್ನು ನಾಡುತ್ತೀವಿ, ತಲೆಮಾರು ತಲೆಮಾರುಗಳಲ್ಲಿ ವೈರಾಗ್ಯ. ಈಗ ನಮ್ಮ ನಿಮ್ಮ ಕುಟುಂಬಗಳಲ್ಲಿ ನೋಡಿ, ತಲೆಮಾರುಗಳಿಂದ ಚಿಕ್ಕಪ್ಪ ದೊಡ್ಡಪ್ಪನಿಂದ ವೈರಾಗ್ಯ. ಅವರು ಹಾಗೆ ಮಾಡಿದ್ರು, ಆಸ್ತಿ ಕೊಡ್ಲಿಲ್ಲ, ಹೀಗೆ ಮಾಡಿದ್ರು, ಮಕ್ಕಳಲ್ಲಿ ವಿಷ ಬೀಜವನ್ನು ಬಿತ್ತಿ ಬಿತ್ತಿ ಹಾಗೆ ಹೋಗ್ತಾ ಇದೆ. ಎಷ್ಟು ಕಾಲ ಈ ಕೋಪವನ್ನು ಎಷ್ಟು ಕಾಲ ಬೆಳೆಸೋದು ನಾವು? ಎಷ್ಟು ಕಾಲ ನಾವು ಸಿಟ್ಟಾಗಿರೋದು? ಯೋಚನೆ ಮಾಡಿ ನೋಡಿ. ಈ ಸಿಟ್ಟು ಮಾಡಿ ಸಿಟ್ಟು ಮಾಡಿ ಈ ಒಂದು ಕೋಪವನ್ನ ಬೆಳೆಸಿ ಬೆಳೆಸಿ ಏನಾದ್ರೂ ಉಪಯೋಗ ಇದೆಯಾ? ಮನಸ್ಸಿನಲ್ಲಿ ವೈರಾಗ್ಯ ಮಾತ್ರ ಬರ್ತಾ ಇರ್ತದೆ, ಕೆಟ್ಟತನ ಮಾತ್ರ ಬರ್ತಾ ಇರ್ತದೆ, ಅವ್ರ ನಾಶ ಆಗ್ಲಿಕ್ಕೆ ಮಾತ್ರ ನಮ್ಮ ಮನಸ್ಸು ಪ್ರಚೋದನೆಯನ್ನು ಕೊಡ್ತಾ ಇರ್ತದೆ. ಇಲ್ಲ ಪ್ರಿಯರೇ, ನಮ್ಮ ಸಿಟ್ಟನ್ನು ಬಿಟ್ಟು ಬಿಡಬೇಕು, ನಮ್ಮಲ್ಲಿರುವಂತ ಕೋಪವನ್ನು ತ್ಯಜಿಸಿ ಬಿಡಬೇಕು. ನಾವು ಪ್ರೀತಿಸ್ಬೇಕು ನಮ್ಮ ಮಕ್ಕಳಿಗೆ. ನನಗೆ ಅವರು ಆಗ್ಲಿಲ್ಲ ಸರಿ, ನಮ್ಮ ಮಕ್ಕಳಿಗೆ ಹೇಳಬೇಕು, ನಮ್ಮ ಬಂಧು ನಮ್ಮ ಮಿತ್ರರಿಗೆ ಹೇಳಿ, ನೀ ಅವರಲ್ಲಿ ಪ್ರಾರ್ಥಿ ಅವರಿಗಾಗಿ ಪ್ರಾರ್ಥಿಸು, ಅವರಲ್ಲಿ ಮಾತನಾಡು, ಅವರನ್ನ ಪ್ರೀತಿಸು, ಅವರಿಂದ ನೀನು ಒಳ್ಳೆಯದನ್ನ ಸಾಧಿಸು, ಅವರ ಮುಂದೆ ಒಳ್ಳೆಯವನಾಗಿರು. ಅವರು ನಿನ್ನ ಕುಟುಂಬದವರು, ನಿನ್ನ ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ನಿನ್ನ ಅತ್ತೆ, ನಿನ್ನ ಮಾವ, ಇಂತಹ ಒಂದು ಒಳ್ಳೆಯ ಅಭಿಪ್ರಾಯಗಳು ನಮ್ಮ ಮನಸ್ಸಿನಲ್ಲಿ ಮೂಡಬೇಕು. ಎಷ್ಟರ ತನಕ ನಮ್ಮ ಈ ಸಿಟ್ಟು ಸಿಡುಕು ಯಾವಾಗ ಸಾಯ್ತೇವೆ ಅಂತ ನಮಗೆ ಗೊತ್ತಿಲ್ಲ. ಪ್ರಿಯರೇ, ಇಂದಿನ ಕೀರ್ತನೆಯಲ್ಲಿ ನಾವು ಎಂಬತ್ತೈದನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ಕೀರ್ತನೆಗಾರ ಇದೇ ನೋಡಿ ದೇವರನ್ನು ಹೇಳ್ತಾ ಇದ್ದಾನೆ, ಮಾತನಾಡ್ತಾ ಇದ್ದಾನೆ. ಸದಾ ಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯಾ? ತಲತಲಾಂತರಗಳಲ್ಲಿಯೂ ಕೋಪವನ್ನು ಬೆಳೆಸುವೆಯಾ? ನೋಡಿ, ಕೀರ್ತನೆಗಾರ ನೊಂದುಕೊಂಡು ಬೆಂದುಕೊಂಡು ಅವನು ಮಾಡಿದ ತಪ್ಪಿನ ನಿಮಿತ್ತವಾಗಿ, ಅವನ ಪಶ್ಚಾತ್ತಾಪದ ನಿಮಿತ್ತವಾಗಿ ಹೇಳ್ತಾ ಇದ್ದಾನೆ, ಇನ್ನೆಷ್ಟು ಕಾಲ ನನ್ನ ಮೇಲೆ ಕೋಪವಾಗಿದ್ದೀಯಾ ಸ್ವಾಮಿ? ಇನ್ನೆಷ್ಟು ಕಾಲ ನೀನು ಸಿಟ್ಟಾಗಿದ್ದೀಯಾ ಸ್ವಾಮಿ? ಇನ್ನೆಷ್ಟು ಕಾಲ ಈ ಕೋಪನ ಬೆಳೆಸ್ತೀಯಾ? ಸಾಕು ಮಾಡು, ಸಾಕು, ಇನ್ನು ದಂಡಿಸಬೇಡ ನನ್ನನ್ನ, ಇನ್ನು ಸಾಕು ಮಾಡು ಎಂಬುದಾಗಿ ಕೀರ್ತನೆಗಾರ ಮನಮರುಗಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದಾನೆ. ಹಾಗೆ ನಾವು ಸಹ ಯಾಚಿಸಬೇಕು. ತಪ್ಪು ನಾವು ಮಾಡಿದ್ದೇವೆ ಎಂಬುದಾದರೆ ನಾವು ಹೇಳ್ಬೇಕು, ಇನ್ನೆಷ್ಟು ಕಾಲಪ್ಪ ನೀ ಸಿಟ್ಟಾಗಿದೆಯಾ, ಇನ್ಯಾತಕ್ಕಪ್ಪ ಈ ಕೋಪ? ತಲೆಮಾರು ತಲೆಮಾರುಗಳವರೆಗೆ ಮಕ್ಕಳು ಮೊಮ್ಮಕ್ಕಳಲ್ಲಿ ಈ ಕೋಪ ಇರ್ಬೇಕಾ? ಈ ವೈರಾಗ್ಯ ಇರ್ಬೇಕಾ? ಬೇಡ, ಬಿಟ್ಟು ಬಿಡು ಎಂಬುದಾಗಿ ನಾವು ಹೇಳಬೇಕು. ಆಗ ಮೊದಲು ನಾವು ಬಿಟ್ಟು ಬಿಡಬೇಕು, ನಾವು ಪ್ರೀತಿಸಲು ಪ್ರಾರಂಭಿಸಬೇಕು. ನಾವು ಕ್ಷಮೆಗೆ ಅರ್ಹರು ಅಂದ್ರೆ ನಾವು ಹೋಗಿ ಅವರೊಂದಿಗೆ ಮಾತನಾಡಬೇಕು. ನೋಡಿ, ಎಷ್ಟು ಸುಂದರವಾದಂತಹ ವಚನವನ್ನ ಕೀರ್ತನೆಗಾರ ಹೇಳ್ತಾನೆ. ಎಂಬತ್ತೈದನೇ ಅಧ್ಯಾಯ ಐದನೇ ವಾಕ್ಯ, ಸದಾ ಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯಾ, ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸುವೆಯಾ? ಈ ಒಂದು ಪ್ರಶ್ನೆ ನನ್ನಲ್ಲಿಯೂ ನಿಮ್ಮಲ್ಲಿ ಇರಬೇಕು. ದೇವರು ನಮ್ಮ ಮೇಲೆ ಸಿಟ್ಟುಗೊಳ್ಳುವವರಲ್ಲ, ಕೋಪಗೊಳ್ಳುವವರಲ್ಲ, ನಮ್ಮನ್ನು ಕ್ಷಮಿಸುವವರು. ಆದ್ದರಿಂದಲೇ ಪ್ರಭು ಯೇಸು ನಮ್ಮ ಮಧ್ಯೆ ಬಂದಿದ್ದಾರೆ. ಆದ್ದರಿಂದ ಪ್ರಭು ಯೇಸುವನ್ನು ಧರಿಸಿಕೊಂಡಂತ ನಾವು ಮತ್ತೊಬ್ಬರಲ್ಲಿ ಸಿಟ್ಟುಗೊಳ್ಳದೆ, ಕೋಪಗೊಳ್ಳದೆ, ಅದನ್ನ ಮನಸ್ಸಲ್ಲಿಟ್ಟು ಕಾಲ ಕಾಲವು ಸಾಯುವವರೆಗೂ ನಾವು ಶತ್ರುತ್ವದಲ್ಲಿ ಹೋಗದೆ ಕ್ಷಮಿಸುತ್ತಾ, ಪ್ರೀತಿಸುತ್ತಾ, ನಮ್ಮ ಮಕ್ಕಳನ್ನು, ಕುಟುಂಬವನ್ನ, ಮಿತ್ರರನ್ನ ಪ್ರೀತಿಯಲ್ಲಿ ಬೆಳೆಸುತ್ತಾ ಎಲ್ಲರಲ್ಲಿರುವಂತಹ ಕೋಪವನ್ನು ನಿವಾರಿಸಲು ನಾವು ಪ್ರಯತ್ನಿಸೋಣವೇ. ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಐದನೇ ವಾಕ್ಯ, ಸದಾ ಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯಾ, ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸುವೆಯಾ? ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ಐದನೇ ವಾಕ್ಯ.
ಕೀರ್ತನೆ.
ಸದಾ ಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯಾ, ತಲಾ ತಲಾಂತರಗಳಿಗೂ ಕೋಪವನ್ನು ಬೆಳೆಸುವೆಯಾ? ಪ್ರಭುವಿನ ವಾಕ್ಯ.
ಇವರಿಗೆ
ದೇವರಿಗೆ
ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ವಾಕ್ಯ ಐದು.
ಕೀರ್ತನೆಗಳು
ಸದಾಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯ, ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸುವೆಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೈದನೇ ಅಧ್ಯಾಯ ವಾಕ್ಯ ಐದು.
ಕೀರ್ತನೆಗಳು ಎಂಬತ್ತೈದನೇ ಅಧ್ಯಾಯ ಐದನೇ.
ಸದಾಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯಾ, ತಲತಲಾಂತರಗಳವರೆಗೂ ಕೋಪವು ಬೆಳೆಸುವೆಯಾ. ಪ್ರಭುವಿನ ವಾಕ್ಯ ಇದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೈದನೇ ಅಧ್ಯಾಯ ಐದನೇ ವಾಕ್ಯ. ಸದಾಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯ, ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸುವೆಯ. ದೇವರ ವಾಕ್ಯಗಳು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ಐದನೇ ವಾಕ್ಯ. ಸದಾಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯ, ತಲತಲ ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸ್ ಬೆಳೆಸುವೆಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ವಾಕ್ಯ ಐದು. ಸದಾಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವೆಯಾ, ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸುವೆಯಾ. ದೇವರ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ ಸ್ತೋತ್ರ ರಾಜ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಐದನೇ ವಾಕ್ಯ. ಸದಾಕಾಲಕ್ಕೂ ನಮ್ಮ ಮೇಲೆ ಸಿಟ್ಟಾಗಿರುವಯ್ಯ, ತಲತಲಾಂತರಗಳಿಗೂ ಕೋಪವನ್ನು ಬೆಳೆಸುವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ.
ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ಸ್ವಾಮಿ, ಈ ಸುಮಧುರವಾದ ದಿನಕ್ಕಾಗಿ ಸ್ತೋತ್ರ ಸ್ವಾಮಿ. ನಾವು ಸಿಟ್ಟನ್ನು ಬಿಟ್ಟು ಬಿಡುವಂತೆ, ತಲತಲಾಂತರವರೆಗೂ ನಮ್ಮ ಕೋಪವನ್ನು ನಾವು ತೆಗೆದು ಹಾಕುವಂತೆ ನಮ್ಮನ್ನು ಅನುಗ್ರಹಿಸಿರಿ. ನಮ್ಮ ಕುಟುಂಬಗಳಲ್ಲಿ, ಪರಿಸರದಲ್ಲಿ, ವಿಚಾರಣೆಗಳಲ್ಲಿ, ವ್ಯಕ್ತಿತ್ವಗಳಲ್ಲಿ, ಬಂಧುಗಳಲ್ಲಿ, ಮಿತ್ರರಲ್ಲಿ ಸ್ವಾಮಿ ನಾವು ಪ್ರೀತಿಯನ್ನು ಕಾಣುವಂತೆ, ಕ್ಷಮೆಯನ್ನು ಕಾಣುವಂತೆ ಸ್ವಾಮಿ, ಕ್ಷಮಿಸುವಂತೆ, ಸಿಟ್ಟನ್ನು ಆರಿಸುವಂತೆ ನಿಮ್ಮ ವಾಕ್ಯದ ಕೃಪೆಯಿಂದ ತುಂಬಿರಿ ಸ್ವಾಮಿ. ಈ ದಿನ ನಾವುಗಳೆಲ್ಲರೂ ಮಾಡುವ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಆಶೀರ್ವದಿಸಿರಿ. ಈಗ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಮಕ್ಕಳ ಜೀವಿತದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ. ನಿಮ್ಮ ದೈವ ಕೃಪೆಯವರಲ್ಲಿ ತುಂಬಿಕೊಳ್ಳಲಿ. ನಿಮ್ಮ ಪವಿತ್ರಾತ್ಮನ ಅಗ್ನಿ ಜ್ವಾಲೆಯವರಲ್ಲಿ ತುಂಬಿ ಹರಿಯಲಿ ಸ್ವಾಮಿ. ಯೇಸುವೆ, ಈ ಚಿಂತನೆಯಲ್ಲಿ ಒಳಗಾಗಿರುವಂತಹ ಈ ಮಕ್ಕಳು ತಮ್ಮ ಜೀವಿತದಲ್ಲಿ ಈ ಚಿಂತನೆಯ ಮೂಲಕವಾಗಿ ಆನಂದವನ್ನು ಪಡೆಯುವಂತೆ, ಸಂತೋಷವನ್ನು ಪಡೆಯುವಂತೆ, ಕುಟುಂಬದಲ್ಲಿ ಹೊಂದಾಣಿಕೆಯನ್ನು ಪಡೆಯುವಂತೆ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ಇವರ ಜೀವಿತದ ಕಷ್ಟಗಳು, ನಷ್ಟಗಳು, ದಾರಿದ್ರ್ಯಗಳು, ಸಾಲಗಳು, ರೋಗಗಳು, ಮನೋಭೇದನೆಗಳು, ಆಂತರಿಕ ಗಾಯಗಳು ನಿಮ್ಮ ನಾಮದಲ್ಲಿ ಸೌಖ್ಯವಾಗಲಿ ರಾಜ. ಸಂಪೂರ್ಣವಾಗಿ ಮಕ್ಕಳನ್ನು ತಲೆಯಿಂದ ಪಾದದವರೆಗೆ ಒಪ್ಪಿಸಿಕೊಡುತ್ತಾ ಪಿತ್ತ, ಸುತ್ತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೆನ್.
ಆಮೇನ್.
ಆಮೇನ್.
ಆಮೆನ್.